ನಮಸ್ಕಾರ ವೀಕ್ಷಕರೇ, TD Talapady ಚಾನೆಲ್ಗೆ ಸ್ವಾಗತ. ನಾನು ಅಮಿತಾ ಆಚಾರ್ಯ. ಹಸಿರು ಗಾಜಿನ ಬಳೆಗಳೇ ಸ್ತ್ರೀ ಕುಲದ ಶುಭ ಕರಗಳೇ ಅನ್ನುವ ಒಂದು ಸುಂದರ ಕವಿತೆಯನ್ನ ಕೆ.ಎಸ್. ನರಸಿಂಹಸ್ವಾಮಿ ಅವರು ಬರೆದಿದ್ದಾರೆ. ಕೈಬಳೆಗಳು ನಮ್ಮ ಭಾರತೀಯ ಸಂಸ್ಕೃತಿಯ ತಾಯಿ ಬೇರು. ಹಿಂದಿನ ಕಾಲದ ರಾಜರು ಬಳೆಗಾರರನ್ನ ಬಳೆ ತಯಾರಿಸಲೆಂದೇ ಬಳೆಗಾರರನ್ನ ರಾಜಸ್ಥಾನಗಳಲ್ಲಿ ನೇಮಿಸಿಕೊಳ್ತಾ ಇದ್ರಂತೆ. ಅಂದ್ರೆ ಹಿಂದಿನ ಕಾಲದಲ್ಲಿ ಕೈಬಳೆಗೆ ರಾಜ ಮರ್ಯಾದೆ ಇತ್ತಂತೆ. ಯುದ್ಧದಲ್ಲಿ ಗೆದ್ರೆ ಆ ಊರಿನ ಮಹಿಳೆಯರೆಲ್ಲರಿಗೂ ಕುಂಕುಮ, ರವಿಕೆ ಕಣ, ಅದೇ ರೀತಿ ಕೈ ಬಳೆಗಳನ್ನ ಕೊಡುವಂತಹ ಒಂದು ಸಂಪ್ರದಾಯವಿತ್ತಂತೆ. ಅದೇ ರೀತಿ ಬಳೆಗಾರನಿಗೆ ಒಂದು ಗೌರವ ಧನವನ್ನ, ಹಣವನ್ನ ಕೊಟ್ಟು ಆಮೇಲೆ ಬಳೆ ಎಷ್ಟು ಬೇಕು ಎಲ್ಲವನ್ನು ಅವರು ನೋಡ್ಕೊಂಡು ತಕೊಳ್ತಾ ಇದ್ರಂತೆ. ಅಷ್ಟೇ ಅಲ್ಲ, ಬಳೆಗಾರನನ್ನ ಒಳ್ಳೆ ರೀತಿಯಿಂದ ಕಳಿಸ್ತಾ ಇದ್ರಂತೆ. ಮುಂದಿನ ಹಬ್ಬಕ್ಕೆ ನೀನು ಮತ್ತೆ ಬಾ ಅಂತ ಹೇಳಿ ಸಂತೋಷದಿಂದ ಬಳೆಗಾರನನ್ನ ಕಳಿಸಿಕೊಡ್ತಾ ಇದ್ರಂತೆ. ಅದೇ ರೀತಿ ಮದುವೆ ಸಮಾರಂಭ ಬಂತು ಅಂದ್ರೆ ಮದುವೆ ಹಿಂದಿನ ದಿನವೇ ಬಳೆಗಾರನನ್ನ ಮನೆಗೆ ಕರ್ಕೊಂಡು ಬರ್ತಾ ಇದ್ರಂತೆ, ಕರೆಸ್ತಾ ಇದ್ರಂತೆ. ಬಂದ ಕೂಡ್ಲೆ ಅಂದ್ರೆ ಮನೆಯಲ್ಲಿ ಎಷ್ಟು ನೆಂಟರಿರ್ತಾರ ಅವರೆಲ್ರಿಗೂ ಬಳೆಯನ್ನ ತೆಗೆದುಕೊಡುವಂತಹ ಸಂಪ್ರದಾಯವಿತ್ತಂತೆ. ಎಲ್ರಿಗೂ ಯಾರೆಲ್ಲ ಇರ್ತಾರೆ, ಸಣ್ಣ ಮಕ್ಕಳಿಂದ ಹಿಡಿದು ಎಲ್ರಿಗೂ, ಮಹಿಳೆಯರಿಗೆ, ಸಣ್ಣ ಪುಟ್ಟ ಮಕ್ಕಳಿಗೆ, ಹುಡುಗಿಯರಿಗೆ ಎಲ್ಲ ಬಳೆಯನ್ನ ತೆಗೆದುಕೊಡ್ತಾ ಇದ್ರಂತೆ. ಅದೊಂದು ಮದುವೆಯ ಅರ್ಧ ಭಾಗವೇ ಇದಾಗಿತ್ತಂತೆ, ಬಳೆಯನ್ನು ತಕೊಳ್ಳುವಂಥದ್ದು. ಅಂತಹ ಒಂದು ಪದ್ಧತಿ ಇತ್ತು. ಹಬ್ಬ ಬಂದ ತಕ್ಷಣ ಆ ಬಳೆಗಾರನು ಊರಿಗೆ ಬುಟ್ಟಿಯಲ್ಲಿ ಬಳೆಯನ್ನ ಹೊತ್ತುಕೊಂಡು ಹೋಗ್ತಿದ್ದಂತೆ. ಆಗ ಬಳೆಗಾರ ಮನೆಗೆ ಬಂದಾಗ ಬಳೆಗಾರನ ಕಾಲು ತೊಳೆದು ಬಳೆಗಾರನನ್ನ ಒಳಗೆ ಬರಮಾಡಿಕೊಳ್ತಾ ಇದ್ರಂತೆ. ಅಷ್ಟೇ ಅಲ್ಲ, ಕೂಡಲೇ ಬಳೆಯನ್ನು ತಕೊಳ್ಳುವ ಹಾಗೆ ಇರ್ಲಿಲ್ಲ. ಆ ಬುಟ್ಟಿಗೆ ಪೂಜೆಯನ್ನ ಮಾಡಿ, ಅದೇ ರೀತಿ ಆ ಬಳೆಗಾರನಿಗೆ ಕೊಡುವಂತಹ ಇದು ಬಾಳೆಹಣ್ಣು, ವೀಳ್ಯದೆಲೆ, ಅಡಿಕೆ, ತೆಂಗಿನಕಾಯಿ, ಅದೇ ರೀತಿ ಕೊಡುವಂತಹ ಒಂದು ಹಣವನ್ನ ಗೌರವದಿಂದ ಕೊಟ್ಟು ಆಮೇಲೆ ಬಳೆಯನ್ನ ಎಲ್ಲ ನೋಡಿ ತಗೊಳ್ತಾ ಇದ್ರಂತೆ. ಬಳೆ ಅನ್ನೋದು ಮಂಗಳ ಸೂಚಕ. ಆ ಒಂದು ಹಬ್ಬ ಹರಿದಿನಗಳಲ್ಲಿ ಬಳೆಗಾರನು ತನ್ನ ಬುಟ್ಟಿಯಲ್ಲಿ ಹೊತ್ತುಕೊಂಡು ಕೈ ಬಳೆಗಳನ್ನ ಆ ಊರು ಊರಿಗೆ ಕೊಂಡೋಗ್ತಿದ್ದನಂತೆ. ಅದೇ ರೀತಿ ಜಾತ್ರೆ, ಅದೇ ರೀತಿ ಹಬ್ಬ ಹರಿದಿನಗಳಲ್ಲಿ ಬಳೆಗಾರನಿಲ್ಲದೆ ಈ ಜಾತ್ರೆ ಆಗ್ಲಿ ಹಬ್ಬ ಆಗ್ಲಿ ಕೊನೆಗೊಳ್ತಾ ಇರ್ಲಿಲ್ಲಂತೆ. ಕರ್ನಾಟಕದಲ್ಲಿ ಇಂತಹ ಸಂಪ್ರದಾಯ ಇಂದಿಗೂ ನಡೀತಾ ಉಂಟಂತೆ. ಈ ರೀತಿ ಬಳೆಯನ್ನು ಯಾವ ರೀತಿ ಯಾವುದ್ರಿಂದ ತಯಾರಿಸ್ತಾ ಇದ್ರು ಅಂದ್ರೆ ಈ ಬಿಯರ್ ಬಾಟಲ್, ಅದೇ ರೀತಿ ತಂಪು ಪಾನೀಯಗಳ ಬಾಟಲ್, ಇದ್ರ ಚೂರುಗಳಿಂದ ಅವರು ಬಳೆಯನ್ನ ತಯಾರಿಸ್ತಾ ಇದ್ರಂತೆ. ಆ ಊರಲ್ಲಿ, ಉತ್ತರ ಕರ್ನಾಟಕದಲ್ಲಿ ಬಳೆ ಕಟ್ಟೆಲ್ಲ ಆದ್ರೆ ಅದನ್ನೆಲ್ಲ ಬಿಸಾಡ್ತಿರ್ಲಿಲ್ಲಂತೆ ಅವರು, ಹಾಗೆ ಅದನ್ನು ಶೇಖರಣೆ ಮಾಡ್ತಾ ಇದ್ರಂತೆ. ಯಾಕಂದ್ರೆ ಬಳೆಯನ್ನ ಮರುಬಳಕೆ ಮಾಡ್ತಾರಲ್ವಾ, ಅದೇ ರೀತಿ ಬಳೆಗಾರರು ಬಳೆ ತಯಾರಿಸುವಂತಹ ಸಂದರ್ಭದಲ್ಲಿ ಅವರು ಗಾಜಿನ ಚೂರುಗಳನ್ನ, ಅಂದ್ರೆ ಕಟದ ಬಳೆಗಳನ್ನ ಹುಡುಕಿಕೊಂಡು ಅವರು ಊರಿಗೆ ಹೋಗ್ತಾರೆ. ಯಾಕಂದ್ರೆ ಊರಲ್ಲಿರುವವರೆಲ್ಲರೂ ಕಟ್ಟದ ಬಳೆಗಳನ್ನ ತೆಗ್ದಿಟ್ಟಿರ್ತಾರೆ. ಅದೇ ರೀತಿ ಅವರು ಬಂದ ಕೂಡಲೇ ಅದನ್ನ ಕಟ್ಟದ ಬಳೆಗಳನ್ನ ಕೊಡ್ತಾ ಇದ್ರು. ಅದಕ್ಕೆ ಇವರು ಹಣ ಕೂಡ ಕೊಡ್ತಾ ಇದ್ರು. ಅದು ಕೆಜಿ ತೂಕ ಮಾಡಿ ಅವರಿಗೆ ಸ್ವಲ್ಪ ಹಣ ಕೂಡ ಕೊಡ್ತಾ ಇದ್ರು. ಅದರಿಂದ ಈ ಬಳೆಗಳ ಚೂರುಗಳಿಂದ ಕಪ್ಪು ಮತ್ತೆ ಕೆಂಪು ಗಾಜಿನ ಬಳೆಯನ್ನ ತಯಾರಿಸ್ತಾ ಇದ್ರಂತೆ. ಹೆಚ್ಚಾಗಿ ಬಿಯರ್ ಬಾಟಲ್ ಅಲ್ಲಿ ಹಸಿರು ಗಾಜಿನ ಬಳೆಗಳನ್ನ ತಯಾರಿಸ್ತಾ ಇದ್ರು. ಬಳೆ ತಯಾರು ಮಾಡ್ಲಿಕ್ಕೆ ಒಂದು ಸಣ್ಣದೊಂದು ಗುಡಿಸಲಿನಂತಹ ಕೊಠಡಿಯನ್ನ ಕಟ್ಟಿರ್ತಾರೆ. ಅದರಲ್ಲಿ 7-8 ಒಲೆಗಳನ್ನ ಹಾಕಿರ್ತಾರೆ. ಅದರಲ್ಲಿ ಅಂದ್ರೆ ಅದು ಬೆಂಕಿ ಹೆಚ್ಚಾಗಿ, ಅಂದ್ರೆ ಸಣ್ಣ ಕೊಠಡಿ ಆಗಿರೋದ್ರಿಂದ 7-8 ಒಲೆಗಳಲ್ಲಿ ಬೆಂಕಿ ಬರುವಾಗ ಬೆಂಕಿಯ ಜಾಸ್ತಿ ಇದಾಗ್ತದಲ್ಲ ಬೆಂಕಿ, ಅದಕ್ಕೋಸ್ಕರ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಅಲ್ಲಲ್ಲಿ ಕಬ್ಬಿಣದ ತಗಡನ್ನ ಹಾಕಿರ್ತಾರೆ. ಅದೇ ರೀತಿ ಒಂದು ಬಳೆ ತಯಾರು ಮಾಡ್ಬೇಕಿದ್ರೆ ಒಂದು ಜೋಡಿ ಕೂತ್ಕೊಳ್ಬೇಕಾಗ್ತದೆ ಒಂದು ಒಲೆಯ ಹತ್ರ. ಅಂದ್ರೆ ಅವರು ಒಬ್ರು ಬಳೆಯ ಚೂರುಗಳನ್ನೆಲ್ಲ ಬೆಂಕಿಯ ಒಳಗೆ ಹಾಕ್ತಾರೆ, ಅದನ್ನು ಕರಗಿಸ್ಬೇಕು, ಅದನ್ನು ಕರಗಿಸಿ ಬಳೆ ಮಾಡ್ಬೇಕಲ್ವಾ. ಅದೇ ರೀತಿ ಅವರು ಒಲೆಗೆ ತುಂಬಾ ಗಾಜಿನ ಚೂರುಗಳನ್ನ, ಅಂದ್ರೆ ಬಾಟಲ್ ಚೂರು ಆಗಿರ್ಬೋದು ಅಥವಾ ತಂಪು ಪಾನೀಯಗಳ ಚೂರು ಅಥವಾ ಗಾಜಿನ ಚೂರುಗಳು, ಇವುಗಳನ್ನೆಲ್ಲ ಅವರು ಬೆಂಕಿಗೆ ಹಾಕಿ ಅದನ್ನ ಕರಗಿಸ್ತಾರೆ. ಒಬ್ರು ಅದನ್ನು ಕರಗಿಸಿ ಅದನ್ನು ತೆಗೆದು ಇನ್ನೊಬ್ರಿಗೆ ಕೊಡ್ತಾರೆ. ಅವರು ಅದನ್ನು ಬಳೆಯ ಆಕಾರವನ್ನ ತಯಾರು ಮಾಡ್ತಾರೆ. ಅದೇ ರೀತಿ ಒಂದು ಒಲೆಯ ಹತ್ರ ಒಂದು ಜೋಡಿ, ಅಂದ್ರೆ ಹೆಚ್ಚಾಗಿ ಅದು ಗಂಡ ಹೆಂಡತಿಯೇ ಕೂತ್ಕೊಳ್ಳುವಂಥದ್ದು. ಯಾಕಂದ್ರೆ ಅವರಿಗೆ ಇರುವಂತಹ ಉದ್ಯೋಗವೇ ಅದೇ, ಅವ್ರು ಮಾಡುವಿರುವಂತಹ ಅವರ ಕಸುಬೇ ಅದೇ ಆಗಿತ್ತು, ಬಳೆ ತಯಾರಿಸುವಂಥದ್ದು. ಆದ್ರೆ ಪಾಪ ಅವರು ತುಂಬಾ ಕಷ್ಟ ಪಡ್ತಾರೆ. ಜಾಸ್ತಿ ಮಾತಾಡುವ ಹಾಗಿಲ್ಲ, ಮುಖ ನೋಡಿ ಕೂತ್ಕೊಳ್ಳುವ ಹಾಗಿಲ್ಲ. ಯಾಕಂದ್ರೆ ಅವರು ಬಳೆ ತಯಾರಿಕೆಯಲ್ಲಿಯೇ ತೊಡಗಿರ್ತಾರೆ. ಒಬ್ರು ಅದರ ಗಮನ ಅಂತೂ ಅದರಲ್ಲೇ ಇರ್ಬೇಕಾಗ್ತದೆ ಬಳೆ ತಯಾರಿಕೆಯಲ್ಲಿ. ಆದ್ರೆ ಅವರಿಗೆ ತುಂಬಾ ಸರ್ವಿಸ್ ಆಗಿರೋದ್ರಿಂದ ಅವರು ಫಾಸ್ಟ್ ಆಗಿ ಮಾಡ್ತಾರೆ. ಅದೇ ರೀತಿ ಬಳೆಯನ್ನ ತಯಾರಿಸ್ತಾ ಇರ್ತಾರೆ.
ತಯಾರಿಸುವಾಗಲೂ ಅಷ್ಟೇ, ಅವರು ಬೆಳಿಗ್ಗೆ 6ರಿಂದ ಕೂತ್ರೆ ಸಂಜೆ 7 ಗಂಟೆ ಕೂಡ ಅವರು ಕೆಲಸದಲ್ಲೇ ತೊಡಗಿರ್ತಾರೆ. ತುಂಬಾ ಕಷ್ಟಪಡುವಂತಹ ಕೆಲಸ ಅದು ಬಳೆ ತಯಾರಿಕೆ. ಯಾಕಂದ್ರೆ ಆ ಬಿಸಿಲಲ್ಲಿ ಬೆವರುವಂಥದ್ದು, ಫ್ಯಾನ್ ಇಲ್ಲ, ಏನೂ ಇಲ್ಲ, ಅಷ್ಟು ಕಷ್ಟಪಡ್ತಾರೆ. ಆದ್ರೆ ಅವರಿಗೆ ಸಿಗುವಂತಹ ಹಣ ಬಹಳ ಕಡಿಮೆ. ಕಷ್ಟಪಟ್ಟರು ಕೂಡ ಈ ಫ್ಯಾನ್ಸಿಯಲ್ಲಿ ಕೂತ್ಕೊಳ್ಳುವವರು, ಇದು ಬಳೆಯನ್ನು ತಕೊಂಡು ಅಂಗಡಿಯಲ್ಲಿ ಕೂತ್ಕೊಳ್ಳುವವರಿಗಾದ್ರೂ ಏನು ಕಷ್ಟ ಇರಲ್ಲ, ಆದ್ರೆ ತಯಾರಿಸುವವರಿಗೆ ತುಂಬಾನೇ ಕಷ್ಟ ಇರ್ತದೆ. ಅಷ್ಟು ಬೆವರು ಸುರಿಸಿರ್ತಾರೆ ಅವರು. ಅದೇ ರೀತಿ ನಾವು ಬಳೆ ತಕೊಳ್ಳಿಕ್ಕೆ ಹೋಗುವಾಗ ನಾವು ಅಂಗಡಿಯವರಲ್ಲಿ ಹೇಳ್ತೇವೆ, ಇದು ಗಾಜಿನ ಬಳೆಗೆ ಎಷ್ಟು, ಈ ಕಲರ್ ಕಲರ್ ಬಳೆಗೆ ಎಷ್ಟು ಅಂತ. ಆವಾಗ ಈ ಕಲರ್ ಕಲರ್ ಬಳೆಗಳು ಮೆಟಲ್ ಆಗಿರ್ಬೋದು, ಗಾಜಲ್ಲದೆ ಮೆಟಲ್ ಇರುವಂತಹ ಇಂತಹ ಕೆಲವು ಕೆಲವು ಬಳೆಗಳಿರ್ತವೆ ಫ್ಯಾನ್ಸಿ, ಅದಕ್ಕೆಲ್ಲ ರೇಟ್ ಕಡಿಮೆ ಇರ್ತದೆ. ಆದ್ರೆ ಈ ಗಾಜಿನ ಬಳೆಗೆ ಮಾತ್ರ ಜಾಸ್ತಿ ಇರ್ತದೆ ರೇಟ್. ಯಾಕಂದ್ರೆ ಆದ್ರೆ ಅದು ತಕೊಳ್ಳೋರಿಗೆ ಗೊತ್ತಿರುವುದಿಲ್ಲ, ಇದು ಅಷ್ಟು ಚೆನ್ನಾಗಿರುವುದಿಲ್ಲ, ಏನು ನೋಡ್ಲಿಕ್ಕೆ ಅಷ್ಟು ಲುಕ್ ಇಲ್ಲ, ಆದ್ರೆ ಇದಕ್ಕೆ ಯಾಕೆ ಜಾಸ್ತಿ ಹಣ, ನಮ್ಗೆ ನೋಡ್ಲಿಕ್ಕೆ ಅದು ಚೆನ್ನಾಗಿರ್ತದೆ, ನಾವು ಅದನ್ನೇ ತಕೊಳ್ತೇವೆ ಅಂತ ಹೇಳಿ ತುಂಬಾ ಶೈನಿಂಗ್ ಆಗಿರುವಂತಹ ಬಳೆಯನ್ನೇ ತಕೊಳ್ತಾರೆ. ಆದ್ರೂ ತುಂಬಾ ಬಾಳಿಕೆ ಇರುವುದಿಲ್ಲ. ಅಷ್ಟೇ ಅಲ್ಲ, ಅದಕ್ಕೆ ಅಷ್ಟೊಂದು ಜಾಸ್ತಿ ಗೌರವ ಕೂಡ ಇರುವುದಿಲ್ಲ. ಉತ್ತರ ಕರ್ನಾಟಕದಲ್ಲಿ ಬಳೆ ಬೇರೆ ಫ್ಯಾನ್ಸಿ ಬಳೆ ಯಾರು ಧರಿಸುವಂತಿಲ್ಲ. ಫ್ಯಾನ್ಸಿ ಬಳೆಯನ್ನು ಈ ಮೆಟಲ್ ಆಗಿರ್ಬೋದು ಯಾವುದಿಲ್ಲ, ಅವರು ಬಳಸುವಂಥದ್ದೇ ಇಂತಹ ಪ್ಲೇನ್ ಬಳೆಯನ್ನ, ಇಂತಹ ಹಸಿರು ಅಥವಾ ಕೆಂಪು ಇಂತಹ ಬಳೆಯನ್ನೇ ಅವರು ಧರಿಸಿರ್ತಾರೆ. ಆ ರೀತಿ ಅದಕ್ಕೆ ಹೆಚ್ಚಿನ ಬೇಡಿಕೆ ಇರ್ತದೆ ಅಲ್ಲಿ. ಆದ್ರೆ ಇವಾಗ ಏನಾಗಿದೆ ಅಂದ್ರೆ ಪ್ರತಿಯೊಬ್ರು ಕೂಡ ಫಂಕ್ಷನ್ಗೆ ಹೋಗುವಾಗ ಸಾರಿ ಮ್ಯಾಚಿಂಗ್ ಬಳೆಯನ್ನೇ ತಕೊಳ್ತಾರೆ. ಅದು ಮೆಟಲ್ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ವೆಲ್ವೆಟ್ ಟೈಪಲ್ಲಿ ಎಲ್ಲ ಡಿಸೈನ್ ಅಲ್ಲಿ ಕೂಡ ಬಂದಿರ್ತದೆ. ಆದ್ರೆ ಮದುವೆ ಸಮಾರಂಭ ಅಂದ ತಕ್ಷಣ ನಾವು ಎಷ್ಟೇ ಫ್ಯಾನ್ಸಿ ಬಳೆ ಇಟ್ಟರು ಕೂಡ ಅದ್ರ ಜೊತೆಗೆ ಈ ಗಾಜಿನ ಬಳೆಯನ್ನೇ ಇಡ್ಲೇಬೇಕು ಅನ್ನುವಂತಹ ಸಂಪ್ರದಾಯ ಎಲ್ರಿಗೂ ಇರುವಂತದ್ದು. ಹಾಗಾಗಿ ವೀಕ್ಷಕರೇ, ಪ್ರತಿಯೊಬ್ರು ಕೂಡ ನಾವು ಗಾಜಿನ ಬಳೆಯನ್ನ ಧರಿಸಿದ್ರೆ ನಮ್ಗೆ ತುಂಬಾ ಒಳ್ಳೇದಂತೆ, ನಮ್ಮ ಹೆಂಗಸರಿಗೆ ಆರೋಗ್ಯಕ್ಕೂ ತುಂಬಾ ಒಳ್ಳೇದು. ಯಾಕಂದ್ರೆ ನಾವು ಕೈ ಬಳೆ ಹಾಕಿರುವಾಗ ಅದರ ಸೌಂಡ್, ಅದರ ಶಬ್ದ ಅದು ನಮ್ಗೆ ಆರೋಗ್ಯವನ್ನ ಕೊಡ್ತದೆ ಅಂತ ಹೇಳ್ತಾರೆ. ನಾವು ತೆಂಗಿನಕಾಯಿ ತುರಿಯುವಾಗ ಆಗ್ಬೋದು ಅಥವಾ ಪದಾರ್ಥಕ್ಕೆ ಕಟ್ ಮಾಡುವಾಗ ಆಗ್ಬೋದು. ಹೆಚ್ಚಾಗಿ ತೆಂಗಿನಕಾಯಿ ತುರಿಯುವಾಗ ಅದು ಜಾಸ್ತಿ ಗಣಗಣ ಅಂತ ಸೌಂಡ್ ಆಗ್ತದೆ. ಆ ಸೌಂಡಿಂದ ನಮ್ಗೆ ಆರೋಗ್ಯ ಚೆನ್ನಾಗಿರ್ತದೆ. ಆದ್ರೆ ಇವಾಗ ಏನ್ ಮಾಡ್ತಾರೆ ಅಂದ್ರೆ ಈ ತರ ಸಿಗುವಂತಹ ಫ್ಯಾನ್ಸಿಯ ಬಳೆಯನ್ನೇ ಒಂದೊಂದನ್ನೇ ಹಾಕ್ತಾರೆ. ಆದ್ರೆ ಅದು ಫ್ಯಾಷನ್ ಆಗಿ ಹೋಗಿದೆ. ಆದ್ರೆ ನಮ್ಮ ಈ ಭಾರತೀಯ ತಾಯಿ ಬೇರು, ನಮ್ಮ ಈ ಭಾರತೀಯ ತಾಯಿ ಬೇರು ಅಂದ್ರೆ ಈ ನಮ್ಮ ಗಾಜಿನ ಬಳೆ ಅನ್ನೋದು ಎಲ್ರಿಗೂ ಗೊತ್ತಿರ್ತದೆ ಅಲ್ವಾ? ಅದನ್ನು ಯಾವತ್ತೂ ನಾವು ಬಿಟ್ಟಿರಬಾರ್ದು. ಅದನ್ನು ಹಾಕುವಂಥದ್ದು ಅಂತೂ ಮದುವೆಯಾದವರು, ಮದುವೆಯಾದಂತಹ ಪ್ರತಿಯೊಬ್ಬರು ಕೂಡ ಹೆಂಗಸರು ಗಾಜಿನ ಬಳೆಯನ್ನು ಹಾಕಲೇಬೇಕು ಅನ್ನುವಂತಹ ಸಂಪ್ರದಾಯ ಹಿಂದೂ ಪದ್ಧತಿಯಲ್ಲಿ ಇದ್ದೇ ಇದೆ. ಈ ರೀತಿ ವರಮಹಾಲಕ್ಷ್ಮಿ ಹಬ್ಬ ಕೂಡ ಬಂತು. ಆವಾಗ ಕೂಡ ಅಷ್ಟೇ, ಯಾರು ಕೂಡ ಬೇರೆ ಫ್ಯಾನ್ಸಿ ಬಳೆಯನ್ನ ತಕೊಳ್ಳುದಿಲ್ಲ. ಈ ಪ್ಲೇನ್ ಬಳೆಯನ್ನ ತಕೊಳ್ತಾರೆ. ಹಸಿರು ಅಥವಾ ಕಪ್ಪು ಅಥವಾ ಕೆಂಪು ಇಂತಹ ಬಳೆಯನ್ನೇ ಪ್ರತಿಯೊಬ್ರು ಕೂಡ ತಕೊಳ್ತಾರೆ. ಅದೇ ರೀತಿ ಅಷ್ಟೇ ಅಲ್ಲ, ಗೌರಿ ಹಬ್ಬ ಬಂದ ತಕ್ಷಣ ಕೂಡ ಅಷ್ಟೇ, ಪ್ರತಿಯೊಬ್ರು ಕೂಡ ಈ ಕಪ್ಪು ಗಾಜಿನ ಬಳೆಯನ್ನು ತಕೊಳ್ತಾರೆ. ಆವಾಗ ಈ ಗಾಜಿನ ಬಳೆಗೆ ಬಹಳ ಬೇಡಿಕೆ ಇದ್ದೇ ಇದೆ ಅಲ್ವಾ? ನಾವು ಯಾವತ್ತೂ ಅಷ್ಟೇ ಈ ಗಾಜಿನ ಬಳೆ ಹಾಕುದನ್ನ ಬಿಟ್ಟೇ ಬಿಡಬಾರ್ದು. ನಾವು ಆರು ಆರು ಬಳೆ ಆದ್ರೂ ನಮ್ಮ ಕೈಯಲ್ಲಿ ಗಾಜಿನ ಬಳೆಯನ್ನ ಪ್ರತಿಯೊಬ್ರು ಕೂಡ ಧರಿಸೋಣ. ಅದೇ ರೀತಿ ನಮ್ಮ ಆರೋಗ್ಯವನ್ನು ಅದೇ ರೀತಿ ಬೆಳೆಸೋಣ ಅಂತ ಹೇಳ್ತಾ ಈ ನಿಮ್ಗೆಲ್ರಿಗೂ ಈ ಕೈ ಬಳೆಯ ವಿಷಯ ನಿಮ್ಗೆ ಇಷ್ಟವಾಯ್ತು ಅಂತ ಅನ್ಕೊಳ್ತೇನೆ ವೀಕ್ಷಕರೇ. ಸರಿ ವೀಕ್ಷಕರೇ, ನಮ್ಮ ಇವತ್ತಿನ ಈ ಕೈಬಳೆಯ ಕಾರ್ಯಕ್ರಮದೊಂದಿಗೆ ನಮ್ಮ ಇವತ್ತಿನ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ನಮಸ್ಕಾರ.